ನಮಸ್ಕಾರ, ನಾನು KRS ಪಕ್ಷದ ಸಾವನೂರು ತಾಲೂಕು ಅಧ್ಯಕ್ಷ ಅಲ್ಲಿ ಶೇಖಪ್ಪ ಲಮಾಣಿ ಮತ್ತು ನಮ್ಮ ಅಲ್ಲಿಪುರ ಗ್ರಾಮದ ಪಾಂಡಪ್ಪ ಲಮಾಣಿ, ನಮ್ಮ ಶೇಖಪ್ಪ ಲಮಾಣಿಯವರು ಮತ್ತು ಮೈಕ್ ಹಿಡ್ದಾರ ಇಬ್ಬರು, ಅವರು ಇದ್ದಾರೆ. ನಾವು ಯಾಕೆ ಇಲ್ಲಿ ಅಂಗನವಾಡಿ 122 ಅಂಗನವಾಡಿ ಎದುರಿಗೆ ಯಾಕೆ ಬಂದೀವಿ ಅಂದ್ರೆ, ನಾವು ಇಲ್ಲಿ ಏನೋ ಒಂದು ಅಂಗವಿಕಲರಿಗೆ ಬಂದಿರೋಂಥ ಒಂದು ರ್ಯಾಂಪು 2023-24 ಸಾಲಿನಲ್ಲಿ ಇವತ್ತು ರ್ಯಾಂಪ್ ಮಾಡೀವಿ ಅಂತೇಳಿ ಬೋಗಸ್ ಬಿಲ್ ತಕ್ಕೊಂಡು ತಿಂದಿದ್ದಾರೆ. ಆ ತಕ್ಕೊಂಡು ತಿಂದಿರೋ ಬಿಲ್ಲನ್ನು ಸಿಡಿಪಿಒ ಮೇಡಮ್ ಎದುರಿಗೆ ಹೇಳಿದ್ದೀನಿ. ಮತ್ತು ಸಿಡಿಪಿಒ ಮೇಡಮ್ ಮತ್ತು ಲೋಕಾಯುಕ್ತರ ಅವರು ಮೀಟಿಂಗ್ ತಗೊಂಡಾಗ ಲೋಕಾಯುಕ್ತರ ಗಮನಕ್ಕೂ ಹೇಳಿದ್ದೀನಿ.
ಸ್ವಲ್ಪ ಸರಿ ಅಣ್ಣ ಈ ಕಡೆ.
ಆದ್ರೂ ಕೂಡ ಇದೆಲ್ಲ ರ್ಯಾಂಪ್ ಆಗ್ಬೇಕಂದ್ರೆ ಇದು ಸಾರ್ವಜನಿಕರ ತೆರಿಗೆ ದುಡ್ಡಿನಿಂದ ಹೊಳ್ಳಿ ರಿಟರ್ನ್ ಬರೋ ಅಂತ ದುಡ್ಡಿನಲ್ಲಿ ಏನೇ ಕೆಲಸ ಮಾಡದೆ ಬಿಲ್ ತಕೊಂಡು ತಿಂದಾರ ಅಂತ ಹೇಳಿ ನಾವು ಸಿಡಿಪಿಒ ಮೇಡಮ್ರಿಗೆ ಗಮನಕ್ಕೆ ತಂದಿದ್ದೀವಿ, ಲೋಕಾಯುಕ್ತರ ಗಮನಕ್ಕೆ ತಂದಿದ್ದೀವಿ. ಆದ್ರೂ ಕೂಡ ಅವ್ರಿಗೆ ಯಾರು ಬಿಲ್ ಮಾಡಕ್ಕೆ ಇದನ್ನ ಅನುಮತಿ ಕೊಟ್ರು, ಯಾರು ಬಿಲ್ ತಕೊಂಡ್ರು ಅದ್ರ ಬಗ್ಗೆ ಗಮನ ಹರಿತಾ ಇಲ್ಲ. ಇವತ್ತು ಸಣ್ಣ ಮಕ್ಕಳು, ಅವು ದೇವ್ರಂತ ಮಕ್ಕಳು, ಆ ದೇವ್ರಂತ ಮಕ್ಕಳು ದುಡ್ಡನ್ನು ತಿಂತಾ ಇದ್ದಾರೆ ಅಂತ ಹೇಳಿ ನಾ ಲೋಕಾಯುಕ್ತರ ಗಮನಕ್ಕೆ ತಂದೆ, ಸಿಡಿಪಿಒ ಮೇಡಮ್ ಅವ್ರ ಗಮನಕ್ಕೆ ತಂದೆ. ಅವ್ರಿಗೆ ನಾ ಹೇಳಿ 2-3 ತಿಂಗಳಾಯ್ತು. ಆದ್ರೂ ಕೂಡ ಅವ್ರಿಗೆ ಯಾರು ಅವ್ರ ಲೋಕಾಯುಕ್ತ ನಮ್ಗೆ ಯಾರು ಹೇಳ್ತಾರೋ, ಏನಾರು ಮಾಡಿದ್ರೆ ಲೋಕಾಯುಕ್ತರಿಗೆ ಗಮನಕ್ಕೆ ತರ್ರಿ. ಲೋಕಾಯುಕ್ತರ ಗಮನಕ್ಕೆ ತಂದ್ರು ಕೂಡ ಇವ್ರಿಗೆ ಪನಿಷ್ಮೆಂಟ್ ಯಾರ ಬಿಲ್ ಬೋಗಸ್ ಬಿಲ್ ಮಾಡಕ್ಕೆ ಇದಕ್ಕೆ ಕಾರಣ ಯಾರು? ಇವತ್ತು ತಾಲೂಕ್ ಪಂಚಾಯತಿಯಲ್ಲಿ ಏನ್ ಸಿಒನೋ, ಎಒನೋ, ಏನ್ ಎಡಿನೋ, ಇನ್ನೊಬ್ರು ಅದಕ್ಕೆ ಸೈನ್ ಇರ್ಲಾರ್ದಂಗೆ ಯಾರಿಗೂ ಬಿಲ್ ಆಗಲ್ಲ ಕಾಂಟ್ರಾಕ್ಟರ್ಗೆ. ಆತ ಕಾಂಟ್ರಾಕ್ಟರ್ ಬಿಲ್ ತಕ್ಕೊಂಡಿದ್ದಾನೆ 40,000. ಇಲ್ಲೇ ನಮ್ಮೂರ್ದ ಅಷ್ಟೇ ಅಲ್ಲ, ಬೇನಳ್ಳಿ ಒಂದು ಅಂಗನವಾಡಿ ಇದೆ, ಇಲ್ಲೇ ಒಂದು 20,000 ಬಿಲ್, ಅಲ್ಲೇ ಒಂದು 20,000 ಬಿಲ್. ಇದು ಕಟ್ಟಡ 2023ರಲ್ಲಿ ಕಟ್ಟಡ ಇದಾಗಿದ್ದು, ಟೆಂಡರ್ ಆಗಿದ್ದು. ಇವತ್ತಿಗೂ ಇದನ್ನ ಚಾಲನೆ ಅಂದ್ರೆ ಇನ್ನೂವರೆಗೂ ಸ್ಕೂಲ್ ಚಾಲು ಇಲ್ಲ. ಅಲ್ಲಿವರೆಗೂ ನಮ್ಮ ಸಣ್ಣ ಮಕ್ಕಳು ಅಲ್ಲಿ ನಮ್ಮ ಸಮುದಾಯ ಭವನ ಸಮಾಜ ಅಂದ್ರೆ ಲಂಬಾಣಿ ಸಮಾಜದ ಒಂದು ಸಮುದಾಯ ಭವನ, ಅದರಲ್ಲಿ ನಾವು ನಮ್ದಿದೆ, ನಮ್ಮ ಮಕ್ಕಳು ಇರ್ಲಿ ಇಲ್ಲಿ ಕಲ್ಕೊಲಿ ಅಂತ ಕೊಟ್ಟಿವಿ. ಇದು ಇನ್ನೂವರೆಗೆ ಚಾಲು ಆಗಿಲ್ಲ. ಚಾಲು ಆಗ ಪ್ರಶ್ನೆ ನಾವು ಕೇಳ್ತಾ ಇಲ್ಲ. ಇವತ್ತು 2023-24ರಲ್ಲಿ ನಾನು ರ್ಯಾಂಪ್ ಕಟ್ಟಿದ್ದೀನಿ ಅಂತೇಳಿ ರ್ಯಾಂಪಿನ ಬೋಗಸ್ ಬಿಲ್ ತೆಗೆದು ತಿಂದಿದ್ದಾರೆ. ಅದು ದುಡ್ಡು ಯಾರ್ದು ಅಲ್ಲ, ನಮ್ಮ ಸರ್ಕಾರ ನಡಿಬೇಕಂದ್ರೆ ಇಂಥ ಸಾರ್ವಜನಿಕರ ದುಡ್ಡು ತೆರಿಗೆದಿಂದ ನಮ್ಮೂರ ದುಡ್ಡು ತೆರಿಗೆ ನಮ್ಗೆ ಹೊಳ್ಳಿ ರಿಟರ್ನ್ ಬಂದಾಗ ಅದನ್ನ ಬಿಲ್, ಅದನ್ನ ಕೆಲಸ ಮಾಡದೆ ಬಿಲ್ ತಕೊಂಡು ತಿಂತಾರ್ರಿ ಅಂತ ಹೇಳಿ ನಾವು ಸಿಡಿಪಿಒ ಮೇಡಮ್ ಅವ್ರ ಗಮನಕ್ಕೆ ತಂದೆ, ಲೋಕಾಯುಕ್ತರ ಗಮನಕ್ಕೆ ತಂದೆ. ಆ ಲೋಕಾಯುಕ್ತರ ಗಮನಕ್ಕೆ ತಂದ್ರು ಕೂಡ ಅವ್ರು ಅದಕ್ಕೆ ಇದ ಮಾಡ್ತಾ ಇಲ್ಲ. ಅಂದ್ರೆ ಇನ್ನು ಮುಂದೆ ಯಾರು ಮಾಡ್ತಾರ ಅವ್ರನ್ನಾರ ನಮ್ಗೆ ಮುಂದೆ ಇಂಥವ್ರ ಕಡೆ ಹೋದ್ರೆ ನೀವು ಲೋಕಾಯುಕ್ತರು ಬಿಡ್ರಿ, ಇನ್ನೊವ್ರ ಕಡೆ ಹೋಗ್ರಿ ಅನ್ನೋದು ನಮ್ಗೆ ನೀವಾರು ಹೇಳ್ಕೊಡ್ಬೇಕು. ಯಾಕಂದ್ರೆ ಅವ್ನು ಬಿಲ್ ತಕೊಂಡಾನ, ಬಿಲ್ ತಕೊಂಡಿದ್ ನಿಜ ಐತಿ, ಅದಕ್ಕೆ ಪ್ರೂಫ್ ಐತಿ ನನ್ನ ಕಡೆ. ನಾಲ್ಕನೇ ನಾಲ್ಕನೇ ಹಣಕಾಸು ಆ ದುಡ್ಡಿನಲ್ಲಿ ರ್ಯಾಂಪ್ ಮಾಡ್ತೀನಿ ಅಂತೇಳಿ ಇದು ಒಂದು, ಮತ್ತು ಅಲ್ಲಿಪುರ ಗ್ರಾಮದ 122 ಮತ್ತೊಂದು ಬೇನಳ್ಳಿ ಗ್ರಾಮದ ಆ ಅಂಗನವಾಡಿದು ರ್ಯಾಂಪ್ ಮಾಡಲಾರ್ದೆ ಬೋಗಸ್ ಬಿಲ್ ತಿಂದಿದ್ದಾರೆ. ಆ ಕಾರಣದಿಂದ ಇಂಥ ಬೋಗಸ್ ಬಿಲ್ ತಿಂದವ್ರಿಗೆ ಕರೆದು ಆ ಬಿಲ್ ಪಾಸ್ ಮಾಡ್ದವ ಆ ಅಧಿಕಾರಿನ ಸಸ್ಪೆಂಡ್ ಮಾಡಬೇಕು. ಬಿಲ್ ಯಾವ ತಗೊಂಡಿರ್ತಾನ ಬೋಗಸ್ ಬಿಲ್ ಅಂಥವು ನಮ್ಮ ತಾಲೂಕ್ನಾಗ ಎಷ್ಟು ಈಗ ಇದು ಸಣ್ಣ ಪುಟ್ಟ ಇದು ಇಂಥವು ನಮ್ಮ ತಾಲೂಕ್ನಾಗ ಎಷ್ಟು ನಡೆದಿರ್ಬೋದು, ಇದ್ರ ಮ್ಯಾಗ ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಬಿಲ್ ತಗೊಂಡವಂಗ ಕಾಂಟ್ರಾಕ್ಟ್ ಲೈಸೆನ್ಸ್ ರದ್ದು ಮಾಡಬೇಕು. ಇದಕ್ಕೆ ಬಿಲ್ ಬರ್ದು ಕೊಟ್ಟವಂಗ ಅವಂಗ ಯಾವ ಅಧಿಕಾರಿ ಅದಾನ, ಇಂಜಿನಿಯರ್ ಯಾರು ಬರ್ತಾರೋ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ಆ ಇದರ ಬಿಲ್ ತಕೊಂಡ್ರ ಇಲ್ಲ ಅದಕ್ಕೆ ಪ್ರೂಫ್ ನಾ ಸಮೇತ ನಿಮ್ಗೆ ಕೊಡ್ತೀನಿ. ಯಾಕಂದ್ರೆ ನನ್ನ ಕಡೆ ಪ್ರೂಫ್ ಇದ್ದು ಕೂಡ ನಾನು ಅವ್ರ ಗಮನಕ್ಕೆ ಹಾಕಿದ್ದೆ ಸಿಡಿಪಿಒ ಮೇಡಮ್ರಿಗೆ. ಮೇಡಮ್ರ, ಶಾಲೆ ಮಕ್ಕಳ ಎಲ್ಲ ನೀವು ಅಲ್ಲಿ ಬರ್ತೀರಿ ಅಂಗನವಾಡಿಗೆ, ಇಲ್ಲಿ ಯಾವ ಕೆಲಸ ಬಂದಾವು ಅದ್ರ ಬಗ್ಗೆ ಗಮನ ಹರಿಸೋಂಗಿಲ್ಲ ಅಂದ್ರೆ ಇಲ್ಲ, ನಮ್ಗೆ ಇಷ್ಟು ನಮ್ಗೆ ಬೇಕಾಗ ಎಷ್ಟು ಬೇಕಾಗ್ತಾವ ಅಷ್ಟು ವಿಚಾರ ಮಾಡ್ತೀವಿ. ಇನ್ನೊಂದು ರ್ಯಾಂಪ್ ಬಂದೈತಲ್ಲ ಇದ್ರ ಬಗ್ಗೆ ಹಿಂಗೆ ಕಳುವು ಆಗೈತಿ ಮೇಡಮ್ರ, ಆ ಕಳುವು ಬಗ್ಗೆ ಅಂತೇಳಿ ನಾನು ಅಲ್ಲಿಪುರ ಬಂದಾಗ ಒಮ್ಮೆ ಇದೇ ಅಂಗನವಾಡಿ ಮುಂದೆ ಹೇಳಿದ್ದೆ. ಲೋಕಾಯುಕ್ತರ ಮೀಟಿಂಗ್ ಕರೆದಿದ್ರು, ಆ ಮೀಟಿಂಗ್ನಾಗೂ ಹೇಳಿದೆ, ಲೋಕಾಯುಕ್ತರ ಎದುರಿಗೆ ಹೇಳಿದೆ, ಲೋಕಾಯುಕ್ತರ ಎದುರಿಗೆ ಸಿಡಿಪಿಒ ಮೇಡಮ್ ಗಮನಕ್ಕೆ ತಂದ್ರು ಕೂಡ ಅದನ್ನ ಇದು ಮಾಡ್ತಾ ಇಲ್ಲ ಸರ್ ಅಂದೆ. ಇಲ್ಲ ಅದನ್ನ ಮಾಡೋಣ ಅಂತ ಹೇಳಿ ಲೋಕಾಯುಕ್ತರು ಹೇಳೋದ್ರು, ಲೋಕಾಯುಕ್ತರು ಏನು ಮಾಡ್ಲಿಲ್ಲ. ಇದೇ ಕಾಡಿಗೆ ಗ್ರಾಮದಾಗ ಅನ್ನ ಕೊಟ್ಟಿದ್ದ ಶಾಲೆ ಮಕ್ಕಳ ಅನ್ನನ ಕದ್ದಿ ಅಂದ್ರೆ ಅಲ್ಲೇ 20 ಚೀಲ ಅಕ್ಕಿ ಇಳಿಸೋದು 10 ಚೀಲ ಇಳಿಸಿದ್ರು, 8 ಚೀಲ ಬ್ಯಾಳಿ ಇಳಿಸೋದು 4 ಚೀಲ ಇಳಿಸಿದ್ರು. ಆಗ ಗಾಡಿ ಇಳಿಸಿ ಹೊರಗೆ ಹೋಗಿದ್ದ ಗಾಡಿ, ಹೊರಗೆ ಹೋಗಿದ್ದ ಗಾಡಿ ಅವ್ರನ್ನ ಎಲ್ಲ ಇಳಿಸಿದ್ರಿ ಅಂತ ಕೇಳಿದೆ. ಇಲ್ಲ ಎಲ್ಲ ಇಳಿಸಿದೀವಿ ಅಂದ್ರೆ ಹೋದವ್ರು ನಾನು ಮತ್ತೆ ಶಾಲೆಗೆ ಹೋದೆ, ಎಷ್ಟೆಷ್ಟು ಇಳಿಸ್ಯಾರ ಅಂತ ಅಲ್ಲೇ ಇಳಿಸಿರೋದು ಅರ್ಧ ಅರ್ಧ ಇತ್ತು. ಹೊಳ್ಳಿ ರಿಟರ್ನ್ ಬಂದ ಗಾಡಿ ಮತ್ತೆ 8-4 ಚೀಲ ಬ್ಯಾಳಿ ಇಳಿಸ್ತು, 10 ಚೀಲ ಅಕ್ಕಿ ಇಳಿಸ್ತು. ಇದು ವಿಡಿಯೋ ಸಮೇತ ಗೊತ್ತಿದ್ದು ಲೋಕಾಯುಕ್ತರ ಗಮನಕ್ಕೆ ತಂದ್ರು. ಲೋಕಾಯುಕ್ತರ ಏನ್ ಮಾಡ್ತಾ ಇಲ್ಲ, ನಾವ್ ಇನ್ ಯಾರಿಗೆ ಹೇಳ್ಬೇಕು?
ಯಾವುದೇ ರೀತಿ ಇದಕ್ಕೆ ಕಾನೂನುಬದ್ಧವಾದ ಅಧಿಕಾರಿಗಳು ನಿಮಗೆ ಏನು ಪ್ರಶ್ನೆ ಮಾಡಿಲ್ಲ ಇನ್ನು?
ಯಾರು ಇದ್ರ ಬಗ್ಗೆ ಅವ್ರಿಗೆ ಲೋಕಾಯುಕ್ತರ ಗಮನಕ್ಕೆ ತಂದ್ರು ಕೂಡ ಅವರು ಇದ್ರ ಬಗ್ಗೆ ವಿಚಾರಣೆ ಮಾಡಿಲ್ಲ.
ಎಷ್ಟು ದಿನ ಆಯ್ತು ನೀವು ಅವರಿಗೆ ಗಮನಕ್ಕೆ ತಂದು?
ನಾವು ಅವ್ರ ಗಮನಕ್ಕೆ ತಂದ 2.5-3 ತಿಂಗಳ ಹತ್ರ ಆಯ್ತು.
ಆದ್ರೂ ಕೂಡ ನಿಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ.
ಇಲ್ಲ, ಇದಕ್ಕೆ
ಏನಾದ್ರು ಹೇಳಿದಾರ ಮುಂದಿನ ಕಾರ್ಯಗಳಲ್ಲಿ ಮಾಡ್ತೀವಿ ಅಂತ ಹೇಳಿ?
ಇಲ್ಲ, ಅವ್ರು ಏನ್ ಹೇಳ್ತಾರ ನಾವ್ ಮಾಡ್ಕೊಂತೀವಪ್ಪ, ಏನಾಗೈತಿ ಅದನ್ನ ಕೊಡಂತಾರ, ನಾವು ಕೊಟ್ಟು ಬಿಡೋದು. ಒಳಗ್ ಒಳಗ್ ಏನ್ ಮಾಡಕಂತಾರ ಗೊತ್ತಿಲ್ಲ. ಲೋಕಾಯುಕ್ತರಿಗೆ ನಾವ್ ಹೆಂಗ್ ನಂಬಿಕೆ ಇಟ್ಕೊಳ್ಳೋದು? ಲೋಕಾಯುಕ್ತರಿಗೆ ಕಳ್ಳರನ್ನ ಹಿಡಿಯಾಕ ಭ್ರಷ್ಟಾಚಾರ ಯಾರು ಮಾಡಿರ್ತಾರ ಅವ್ರನ್ನ ತಡೆ ಹಿಡಿಯಾಕ ಅಂತೇಳಿ ಲೋಕಾಯುಕ್ತ ಆಫೀಸ್ ಇದೆ. ಲೋಕಾಯುಕ್ತ ಆಫೀಸ್ನ ಯಾರಿಗೆ ನಾವ್ ಹೇಳಿದ್ರು ಅವ್ರು ಮಾಡ್ತಾ ಇಲ್ಲ ಅಂದ್ರೆ ಮತ್ ಯಾರನ್ನ ಹಿಡಿಬೇಕು? ನನ್ಗ ಅದು ಒಂದು ಕಾಡ್ತಾ ಇದೆ. ಇನ್ ಯಾರು ಅದಾರ ಅದ ಆ ಮೇಲಧಿಕಾರಿಗಳು ಇನ್ ಯಾರು ಅದಾರ? ನಾನು ಒಂದೇ ಹೇಳೋದು, ನಮ್ಗ ಗೊತ್ತಿರೋದು ತಹಸೀಲ್ ದಂಡಾಧಿಕಾರಿ, ನಮ್ಗೆ ಜಿಲ್ಲಾಧಿಕಾರಿ, ಇವರು ಶಾಶ್ವತ. ಯಾಕಂದ್ರೆ ಇವ್ರ ಗಮನಕ್ಕೆ ಬರ್ಲಿ, ನಮ್ ಫೇಸ್ಬುಕ್ ನೋಡಿ ಆದ್ರೂ ಗಮನಕ್ಕೆ ಬರ್ಲಿ. ಇವತ್ತ ಆಯ್ಕೆ ಮಾಡಿದ MLAನ ಒಬ್ಬ ಮನುಷ್ಯ 100 ವರ್ಷ ಆಯುಷ್ಯ ಇರ್ತೈತಿ, 16 MLAನ ಬದಲಾವಣೆ ಮಾಡ್ತಾನೆ. ಆದ್ರ ನಾವು DC ಅವ್ರ ಎಲ್ಲೇ ಬದಲಾವಣೆ ಆಗ ಹೋದ್ರು DCನ ಹಾಕಾರ. ಆದ್ರ ಅವ್ರಿಗೆ ಪವರ್ ಇರೋದ, ಅವ್ರ ಪವರ್ ಐತಲ್ಲ, ಆ ಕಾರಣದಿಂದ ಲೋಕಾಯುಕ್ತರಿಗೆ ನಾನು ಫೇಸ್ಬುಕ್ ನೋಡಿ ಲೋಕಾಯುಕ್ತರಿಗೆ ಕರೆಸಿ ಯಾಕ್ರಿ ಇದನ್ನೆಲ್ಲ ಇಟ್ರು ಗಮನಕ್ಕೆ, ಅವ್ರಿಗೇನ್ ಮಾಡಿದ್ರಿ ಅಂತ ಹೇಳಿ ಈ ವಿಚಾರ ಕೇಳ್ಬೇಕು. ನಾವು DC ಅವ್ರ ಮ್ಯಾಗ 100% ಇವ್ರು ಮಾಡ್ತಾರ. DC ಅವರು ಇಂಥ ಕೆಲಸ ಗಮನಕ್ಕೆ ಬಂದ್ರು ಕೂಡ ಅವರು ಗಮನ ಹರಿಸ್ಲಿಲ್ಲ ಅಂದ್ರೆ ಇದಕ್ಕೆ ನಮ್ಗೆ ಎಲ್ಲೇ ಸಿಗ್ತೈತೋ ನ್ಯಾಯ, ಅದನ್ನಾರು ಹೇಳ್ಬೇಕು. ಇವತ್ತು DC ಗಮನಕ್ಕೆ ಹೋಗ್ಲಿ ಅಂತೇಳಿ ನಾನು ಫೇಸ್ಬುಕ್ ಲೈವ್ ಮಾಡಿದ್ದೀನಿ. ಆದ್ರೆ ಬೋಗಸ್ ಬಿಲ್ ತೆಗೆದಿದ್ದು ಬಿಲ್ಲು ಕೊಡ್ತೀನಿ. ಇಲ್ಲಿ ರ್ಯಾಂಪು ಆಗಿಲ್ಲ. 2023, 23, 24ರಲ್ಲಿ ಇನ್ನೂ ಓಪನಿಂಗ್ ಆಗಿಲ್ಲ. ಇಲ್ಲಿ ಎಲ್ಲ ನೋಡ್ತಾ ಇದ್ರಿ, ಇನ್ನೂ ಓಪನಿಂಗ್ ಆಗಿಲ್ಲ. ಇದು ಇಲ್ಲಿ ನಮ್ಮೂರ ಲೋಕಲ್ ಜನನೂ ಅದಾರ. ಇವರು ಆಲ್ರೆಡಿ ರ್ಯಾಂಪ್ ಮಾಡೀವಿ ಅಂತೇಳಿ ಅಂಗವಿಕಲರ ಕೂಡ್ ಕಣ್ಣಿಲ್ಲದ ಅವರು, ಕಾಲಿಲ್ಲದವರು ಕಿತ್ಕೊಂಡ್ ತಿಂತಾ ಇದಾರ. ದುಡ್ಡು ಎಲ್ಲಿಂದ ಆ ದುಡ್ಡು ಎಲ್ಲೇ ಬಂತು, ಯಾರು ಹಾಕಿದ್ರು ಇದನ್ನ ಅನ್ನೋದು ಗೊತ್ತಿದ್ದು ಈ ತರ ಮಾಡ್ತಾ ಇದಾರ. ಇದಕ್ಕ ನನಗ ಇದನ್ನ ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ನಾನ ಲೋಕಾಯುಕ್ತರ ಹಿಂಗ ಅದಾರ ಅಂತೇಳಿ ನಾನು ಸಾವನೂರಲ್ಲಿ ಧರಣಿ ಮಾಡ್ಬೇಕಾಕೈತಿ. ಯಾಕಂದ್ರೆ ನಿಮ್ ಗಮನಕ್ಕೂ ತಂದು ಕೂಡ ನೀವು ಬಗೆಹರಿಸ್ಲಿಲ್ಲ ಅಂತೇಳಿ ನಾ DC ಗಮನಕ್ಕೆ ಹೋಗ್ಲಿ ಅಂತೇಳಿ DC ಸಾಹೇಬ್ರ ಜೊತೆ ನನ್ ಲೈವ್ ನೋಡಿ ಅವ್ರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ದಯವಿಟ್ಟು ಕೈ ಮುಗದ ನಿಮ್ ಮ್ಯಾಗ ಭರೋಸೆ ಇಟ್ಟಿವ್ರಿ ಸಾಹೇಬ್ರ. ಇಲ್ಲೇ ಚುನಾವಣೆಯಲ್ಲಿ MLA ಗೆದ್ದು ಬಂದವರು ಇವತ್ತ ಇರ್ತಾರ, ನಾಳೆ ಜನ ಬ್ಯಾಡ ಅಂದ್ರೆ ತಿರಸ್ಕರ್ತಾರ, ಇನ್ನೊಬ್ಬನ ಆಯ್ಕೆ ಮಾಡ್ತಾರ. ಆದ್ರೆ DC ಸಾಹೇಬ್ರನ್ನ ತಿರಸ್ಕಾರ ಯಾರು ಮಾಡಂಗಿಲ್ಲ. ಇಲ್ಲೇ ಸಸ್ಪೆಂಡ್ ಆಗಿ ಮತ್ತು ಅಲ್ಲ, ಇಲ್ಲೇ ಇದಾಗಿ ಮತ್ತೊಂದ್ ಕಡೆ ಹೋದ್ರೂ DCನ ಆಗಿರ್ತಾರ. ಆದ್ರ ಅವ್ರ ಇದ ಇದ್ದಷ್ಟ ಇಲ್ಲೇ ನಾವ್ ಯಾರಿಗೂ ಇದು ಕೊಡಲ್ಲ. ನಿಮ್ ಗಮನಕ್ಕೆ ಬಂದೈತಿ, ಇದ್ರ ಬಗ್ಗೆ ಗಮನ ಹರಿಸಿ, ಅವ್ರು ಕರೆಸಿ ಕರೆಸಿ ಗಮನ ಹರಿಸಿ ಯಾರು ಬಿಲ್ ತಕೊಂಡಾರ ಬೋಗಸ್ ಅವಂದ ಲೈಸೆನ್ಸ್ ರದ್ದು ಮಾಡಿ, ಅದಕ್ ಬಿಲ್ಗೆ ಯಾರ್ಯಾರು ಕಾರಣತ್ತಾರ ಅಂದ್ರ ಅಧಿಕಾರಿ ಅದಾರ ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು. ಈ ಫೇಸ್ಬುಕ್ ನೋಡಿ ಕರೆಸಿ ಇದನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕು. ಸಸ್ಪೆಂಡ್ ಮಾಡ್ಲಿಲ್ಲ ಅಂದ್ರೆ ನಾವು ಧರಣಿಗೆ ಇಳಿತೀವಿ, ಸತ್ಯಾಗ್ರಹ ಮಾಡ್ತೀವಿ. ಯಾಕಂದ್ರೆ ದುಡ್ಡು ನಮ್ಮೂರ್ದು, ಕಿತ್ಕೊಂಡ್ ತಿಂದವರು ಕೆಲಸ ಮಾಡದೆ ಕಿತ್ಕೊಂಡು ತಿಂದವರು ಬೇರೆಯವರು, ಅಧಿಕಾರಿ ಸೈನ್ ಮಾಡ್ಕೊಟ್ಟಾರ, ಅವ್ರ ಕಮಿಷನ್ ಎಷ್ಟು ತಗೊಂಡಾರ ನಮ್ಗೆ ಗೊತ್ತಿಲ್ಲ. ಈ ಅಂಗನವಾಡಿ ಮತ್ತು ಅಲ್ಲಿಪುರ ಅಂಗನವಾಡಿ, ಬೇನಹಳ್ಳಿ ಅಂಗನವಾಡಿ 40,000 ತೆಗೆದಿದ್ದಾರೆ. ಇದಕ್ಕೆ ನ್ಯಾಯ ಕೊಡಿಸಿ ದಯವಿಟ್ಟು. ಸಣ್ಣ ಮಕ್ಕಳು ಅದಾರ, ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಮಾಡಿದ್ದನ್ನ ಕಿತ್ಕೊಂಡ್ ತಿನ್ನೋ ಲೆವೆಲಿಗೆ ಹೋಗಿದ್ದಾರೆ. ಇದಕ್ಕೆ ನ್ಯಾಯ ಕೊಡಿಸಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಇದರಲ್ಲಿ ಬಂದಾರ ಅವ್ರು ನಮ್ಮ NK ಯೋಗ, ನವಕಾಂತಿ ಯೋಗ ಅಂತೇಳಿ ಒಬ್ಬ ಚಾನೆಲ್ ಯಾರು ಬಂದಾರ, ಅವ್ರಿಗೆ ನನ್ನ ಧನ್ಯವಾದ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ KR.